ಶಾಸ್ತ್ರದ ಪ್ರಕಾರ ದೇವಾಲಯದಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಮತ್ತು ದೇವಸ್ಥಾನ ಆವರಣದಲ್ಲಿ ಭಕ್ತರು ಮಾಡುವಂಥ ಕೆಲವು ತಪ್ಪುಗಳು ಏನು ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ. ದೇವಾಲಯಕ್ಕೆ ಬರಿಗೈಲಿ ಹೋಗೋದು ಇದು ಮಹಾ ನಿಷಿದ್ಧ. ಅಟ್ಲೀಸ್ಟ್ ಒಂದು ಹೂವಿನಾರಾರು ನಾವು ತಗೊಂಡು ಹೋಗಬೇಕಾಗ್ತದೆ. ಬರಿಗೈಲಿ ಮಾತ್ರ ಯಾವುದೇ ದೇವಸ್ಥಾನಕ್ಕೆ ಹೋಗಬಾರ್ದು. ಕೈ ಕಾಲುಗಳನ್ನು ಸ್ವಚ್ಛ ಮಾಡಿಕೊಳ್ಳದೆ ಗರ್ಭಗುಡಿ ಪ್ರವೇಶ ಮಾಡೋದು, ಇದು ಕೆಲವೊಂದು ದೇವಸ್ಥಾನದಲ್ಲಿ ಆಚೆಕಡೆನೇ ನೀರಿನ ವ್ಯವಸ್ಥೆ ಮಾಡಿರ್ತಾರೆ, ಇನ್ನೂ ಕೆಲವು ದೇವಸ್ಥಾನದಲ್ಲಿ ಮಾಡಿರಲ್ಲ. ಆ ಒಂದು ಸಂದರ್ಭದಲ್ಲಿ ದೇವಸ್ಥಾನದ ಅವರ ಮ್ಯಾನೇಜ್ಮೆಂಟ್ ಯಾರು ಇರ್ತಾರೆ ಅವ್ರ ಹತ್ರ ಕೇಳಿ ಕೈ ಕಾಲನ್ನು ಸ್ವಚ್ಛ ಮಾಡಿ ದೇವಾಲಯ ಪ್ರವೇಶ ಮಾಡಬೇಕಾಗ್ತದೆ. ಅನಂತರ ಪ್ರದಕ್ಷಿಣೆ ಮಾಡಬೇಕಾದ್ರೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಮಾಡಬೇಕು ಅಂತ ನೋಡಿದ್ರೆ, ಗಣೇಶನಿಗೆ ಮೂರು, ರಾಮನಿಗೆ ನಾಲ್ಕು, ವಿಷ್ಣು ದೇವರಿಗೆ ನಾಲ್ಕು, ಶಿವನಿಗೆ ಒಂದು, ಹನುಮಂತ ದೇವರಿಗೆ ಮೂರು. ಈ ದೇವರುಗಳಿಗೆ ಈ ಒಂದು ಸಂಖ್ಯೆಯಲ್ಲಿ ಮಾತ್ರ ಪ್ರದಕ್ಷಿಣೆ ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ಹೆಣ್ಣು ದೇವರುಗಳಿಗೆ ಬೆಸ ಸಂಖ್ಯೆಯಲ್ಲಿ, ಗಂಡು ದೇವರಿಗೆ ಸಮ ಸಂಖ್ಯೆಯಲ್ಲಿ ಪ್ರದಕ್ಷಿಣೆ ಮಾಡಬೇಕು. ಗರ್ಭಗುಡಿಯ ಹಿಂಭಾಗದಲ್ಲಿ ನಾಣ್ಯಗಳನ್ನು ಅಂಟಿಸೋದು, ನಮಸ್ಕರಿಸೋದು ಇದು ಶಾಸ್ತ್ರದ ಪ್ರಕಾರ ನಿಷಿದ್ಧ. ಗರ್ಭಗುಡಿ ಹಿಂಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಮಸ್ಕಾರ ಮಾಡುವಂಥದ್ದು, ನಾಣ್ಯಗಳನ್ನು ಅಂಟಿಸೋದು ಮಾಡಬಾರ್ದು. ಆರತಿ ಮಾಡುವಾಗ ಕಣ್ಣು ಮುಚ್ಚಿಕೊಳ್ಳೋದು, ಇದು ಹಲವಾರು ಭಕ್ತರುಗಳು ಮಾಡ್ತಾರೆ. ಮಹಾಮಂಗಳಾರತಿ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೋತಾರೆ, ಇದು ಶಾಸ್ತ್ರದ ಪ್ರಕಾರ ನಿಷಿದ್ಧ. ಅನಂತರ ಆರತಿಯನ್ನು ಎರಡು ಕೈಯಿಂದ ಸ್ವೀಕಾರ ಮಾಡೋದು. ಶಾಸ್ತ್ರದ ಪ್ರಕಾರ ಆರತಿನ ಒಂದು ಕೈಯಲ್ಲಿ ಮಾತ್ರ ಸ್ವೀಕಾರ ಮಾಡಬೇಕಾಗ್ತದೆ, ಎರಡು ಕೈಯಿಂದ ಸ್ವೀಕಾರ ಮಾಡಬಾರ್ದು. ಆರತಿ ತಟ್ಟೆಯಿಂದ ಚಿಲ್ಲರೆ ತೆಗೆದುಕೊಳ್ಳೋದು ಇದು ಮಹಾ ದರಿದ್ರ. ಭಕ್ತರು ಅವರವರ ಚೈತನ್ಯಕ್ಕನುಸಾರವಾಗಿ ದೇವರಿಗೆ ಕಾಣಿಕೆಗಳನ್ನು ಹಾಕ್ಬೋದು. ಆ ಒಂದು ಕಾರಣಕ್ಕೆ ಆರತಿ ತಟ್ಟೆಯಿಂದ ಚಿಲ್ಲರೆಯನ್ನು ತಗೊಳ್ಳೋದು ಮಹಾ ದರಿದ್ರ ಮತ್ತು ಪಾಪ. ತೀರ್ಥವನ್ನು ತಲೆಗೆ ಸವರಿಕೊಳ್ಳೋದು ಇದು ಹಲವಾರು ಭಕ್ತರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ತೀರ್ಥವನ್ನು ತಲೆಗೆ ಸವರ್ಕೋಬಾರ್ದು. ಕುಂಕುಮ ಮತ್ತು ವಿಭೂತಿಗಳನ್ನು ದೇವಸ್ಥಾನದ ಗೋಡೆಗಳಿಗೆ ಮತ್ತು ಕಂಬಗಳಿಗೆ ಸವರೋದು ಇದು ಕೂಡ ಅಷ್ಟೇ. ದೇವಾಲಯದ ಆವರಣನ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಶಾಸ್ತ್ರದ ಪ್ರಕಾರ ಯಾವುದೇ ಕಾರಣಕ್ಕೂ ಕೂಡ ಕುಂಕುಮ ಮತ್ತು ವಿಭೂತಿಯನ್ನು ಗೋಡೆಗೆ ಮತ್ತು ಕಂಬಗಳಿಗೆ ಹಚ್ಚಬಾರ್ದು. ಅವ್ರು ಕೊಟ್ಟಿರೋದೇನಾದ್ರು ಜಾಸ್ತಿ ಇದ್ದರೆ ಒಂದು ಪೇಪರ್ನಲ್ಲಿ ಅಥವಾ ಕವರ್ನಲ್ಲಿ ಅದನ್ನು ಹಾಕಿ ಮನೆಗೆ ತೆಗೆದುಕೊಂಡು ಹೋಗ್ಬೋದು. ಅದನ್ನು ಬಿಟ್ಟು ಅಲ್ಲಿ ಗೋಡೆಗೆ ಅಥವಾ ಕಂಬಗಳಿಗೆ ಸವರಬಾರ್ದು. ತೀರ್ಥ ಪ್ರಸಾದ ತೆಗೆದುಕೊಂಡ ನಂತರ ಅದೇ ಕೈಯಿಂದ ಗಂಟೆ ಬಾರಿಸೋದು ಇದು ಕೂಡ ಶಾಸ್ತ್ರದ ಪ್ರಕಾರ ನಿಷಿದ್ಧ. ದೇವರ ದರ್ಶನ ಮುಗಿದ ನಂತರ ಆವರಣದಲ್ಲಿ ಕುಳಿತುಕೊಳ್ಳದೆ ಹೊರಡೋದು. ಕೆಲವು ವ್ಯಕ್ತಿಗಳು ತುಂಬ ಅರ್ಜೆಂಟಲ್ಲಿರ್ತಾರೆ, ಬರ್ತಾರೆ, ದೇವ್ರ ದರ್ಶನ ಮಾಡ್ತಾರೆ, ಮಂಗಳಾರತಿನ ತಗೋತಾರೆ, ಹೋಗ್ತಾ ಇರ್ತಾರೆ. ಇದು ಶಾಸ್ತ್ರದ ಪ್ರಕಾರ ನಿಷಿದ್ಧ ಆಗ್ತದೆ. ದೇವರ ಹೆಸರಿನಲ್ಲಿ ಅರ್ಚನೆ ಮಾಡಿಸೋದು ಕೆಲವೊಬ್ಬರಿಗೆ ಇದೊಂದು ರೂಢಿಯಾಗಿರುತ್ತೆ. ಈಗ ಅರ್ಚಕರು ಯಾರ ಹೆಸರು ಅರ್ಚನೆ ಮಾಡಬೇಕು ಅಂತ ಕೇಳಿದಾಗ ದೇವರ ಹೆಸರು ಮಾಡಿ ಅಂತ ಹೇಳ್ತಾರೆ. ದೇವರ ಹೆಸರು ಮಾಡೋಕ್ಕೆ ನಾವು ಯಾರೂ ಅಷ್ಟು ದೊಡ್ಡವರಲ್ಲ. ಯಾರ್ಯಾರಿಗೆ ಜನ್ಮ ನಕ್ಷತ್ರ ಜನ್ಮ ರಾಶಿ ಗೊತ್ತಿರಲ್ಲ, ಆ ಸಂದರ್ಭದಲ್ಲಿ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸ್ಬೋದು, ಇಲ್ಲ ಅವರ ಕುಟುಂಬದ ಹಿರಿಯ ಸದಸ್ಯರ ಹೆಸರಿನಲ್ಲಿ ಅರ್ಚನೆ ಮಾಡಿಸ್ಬೋದು. ಅದನ್ನು ಬಿಟ್ಟು ದೇವರ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಅನ್ನೋದು ಮಹಾ ಪಾಪ. ದೇವಸ್ಥಾನ ಆವರಣದಲ್ಲಿ ವೈಯಕ್ತಿಕ ವಿಚಾರಗಳನ್ನ ಚರ್ಚೆ ಮಾಡೋದು. ಕೆಲವು ಸಂದರ್ಭದಲ್ಲಿ ಏನಾಗಿರುತ್ತೆ, ಯಾರು ಸಿಗ್ತಾರೆ ಸ್ನೇಹಿತರು, ಅವ್ರ ಹತ್ರ ಇವರ ಪರ್ಸನಲ್ ಮ್ಯಾಟರ್ಸ್ ಎಲ್ಲ ದೇವಸ್ಥಾನ ಆವರಣದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ವೈಯಕ್ತಿಕ ವಿಚಾರಗಳು ಏನೇ ಇದ್ರೂ ದೇವಸ್ಥಾನದ ಆವರಣದಿಂದ ಆಚೆ ಇಟ್ಕೋಬೇಕು. ದೇವಸ್ಥಾನದ ಪ್ರಾಂಗಣದಲ್ಲಿ ದೇವರ ನಾಮಸ್ಮರಣೆ ಮಾತ್ರ ಮಾಡಬೇಕಾಗ್ತದೆ. ದೇವರ ದರ್ಶನ ಪಡೆಯದೆ ಅನ್ನ ಪ್ರಸಾದ ಮೊದಲು ಸ್ವೀಕಾರ ಮಾಡೋದು, ಇದು ಹಲವಾರು ಜನ ಮಾಡ್ತಾರೆ. ಲೇಟ್ ಆಗಿಬಿಟ್ಟಿರುತ್ತೆ, ಅನ್ನಪ್ರಸಾದದಲ್ಲಿ ಖಾಲಿ ಆಗುತ್ತೆ ಅಂತ ಮೊದಲು ಅನ್ನಪ್ರಸಾದ ಸ್ವೀಕಾರ ಮಾಡಿ ನಂತರ ದರ್ಶನಕ್ಕೆ ನಿಂತ್ಕೋತಾರೆ. ಇದು ಶಾಸ್ತ್ರದ ಪ್ರಕಾರ ನಿಷಿದ್ಧ. ಮೊದಲು ದೇವರ ದರ್ಶನ ಆಗಬೇಕು, ಅದು ಎಷ್ಟೊತ್ತಾದರೂ ಪರವಾಗಿಲ್ಲ. ಅನಂತರ ಋಣ ಇದ್ದರೆ, ದೇವರು ನಮಗೆ ಅನುಗ್ರಹ ಮಾಡಿದರೆ ಪ್ರಸಾದ ಸಿಗುತ್ತೆ. ಸಿಗಲಿಲ್ಲ ಅಂತಂದರೂ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಕಾರಣ, ನಾವು ಹೋಗಿರೋದು ದೇವರ ದರ್ಶನ ಮಾಡೋಕ್ಕೆ ಹೊರತು ಅನ್ನ ಪ್ರಸಾದ ಸ್ವೀಕಾರ ಮಾಡೋಕ್ಕಲ್ಲ. ಅನ್ನ ಪ್ರಸಾದ ಆ ದೇವರು ನಮಗೆ ಕೊಡ್ತಾ ಇರೋಂತಕ್ಕ ಭಿಕ್ಷೆ. ದರ್ಶನಕ್ಕೆಂದು ಸಾಲಿನಲ್ಲಿ ನಿಂತು ಕೊನೆಯ ಕ್ಷಣದಲ್ಲಿ ವಾಪಸ್ ಹೋಗೋದು, ಇದು ಕೆಲವೊಂದು ಭಕ್ತರುಗಳು ಮಾಡ್ತಾರೆ. ಇನ್ನೇನೋ ಹತ್ರ ಬಂದಿರ್ತಾರೆ, ಎಮರ್ಜೆನ್ಸಿ ಪರ್ಪಸ್ ಇದ್ದಾಗ ಮಾತ್ರ ಎಕ್ಸ್ಕ್ಲೂಷನ್ಸ್ಗಳಿರುತ್ತೆ. ಅದ ಅನಾವಶ್ಯಕವಾಗಿ ಅಯ್ಯೋ ಇಷ್ಟೊತ್ತು ನಿಂತಿದ್ದೀವಿ, ಇನ್ನೂ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತನ್ನೋರು ಸ್ಪೆಷಲ್ ಎಂಟ್ರೆನ್ಸ್ ಮುಖಾಂತರ ಅವರು ದರ್ಶನ ಪಡೀಬೋದು. ಅದನ್ನು ಬಿಟ್ಟು ಸರದಿ ಸಾಲಿನಲ್ಲಿ ನಿಂತು ದೇವ್ರ ದರ್ಶನ ಪಡೆಯದೆ ವಿನಾಕಾರಣ, ಮತ್ತೆ ಹೇಳ್ತಾ ಇದ್ದೀನಿ, ವಿನಾಕಾರಣ ವಾಪಸ್ ಬಂದರೆ ಇದು ದೇವರ ಅವಕೃಪೆಗೆ ಪಾತ್ರರಾಗಬೇಕಾಗ್ತದೆ. ದೇವಾಲಯದ ಹೊರಗೆ ಭಕ್ತರು ಕೊಡುವ ಪ್ರಸಾದವನ್ನು ಸ್ವೀಕಾರ ಮಾಡದೇ ಇರೋದು, ಇದು ಕೆಲವೊಬ್ಬರು ಭಕ್ತರುಗಳು ಮಾಡ್ತಾರೆ. ಇನ್ನೇನು ಅವರು ದೇವರ ದರ್ಶನ ಮುಗಿದು ಆಚೆ ಬರ್ತಾ ಇರ್ತಾರೆ, ಆಗ ಭಕ್ತಾದಿಗಳು ಅಲ್ಲಿ ಹೊರಗಡೆ ಪ್ರಸಾದ ಹಂಚ್ತಾ ಇದ್ದಾರೆ, ಅದನ್ನು ಸ್ವೀಕಾರ ಮಾಡಲ್ಲ, ಸ್ವೀಕಾರ ಮಾಡಬೇಕು. ಶನೇಶ್ವರ ದೇವರು, ದುರ್ಗಾದೇವಿ, ಕಾಲಭೈರವ ದೇವರುಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡೋದು, ಇದು ಶಾಸ್ತ್ರದ ಪ್ರಕಾರ ನಿಷಿದ್ಧ. ಗರ್ಭಗುಡಿಯ ಮುಂದೆ ಗೌರವ ಸನ್ಮಾನ ಮಾಡಿಸ್ಕೊಳ್ಳೋದು, ಇದು ಹಲವಾರು ಜನರಿಗೆ ಚಾಲಿ ಆಗ್ಬಿಟ್ಟಿದೆ.
ದೇವರ ಗರ್ಭಗುಡಿ ಮುಂದೆ ಸನ್ಮಾನ ಮಾಡಿಸ್ಕೊಳ್ಳೋದು, ಅವ್ರ ಬಗ್ಗೆ ಹೊಗಳಿಕೆ ಮಾತುಗಳನ್ನ ಹಾಡೋದು, ಇವೆಲ್ಲ ಮಾಡಬಾರ್ದು. ಒಂದು ವರ್ಷ ಒಳಗೆ ಮಗುವನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗೋದು. ಯಾವುದೇ ಕಾರಣಕ್ಕೂ ಒಂದು ವರ್ಷ ಒಳಗೆ ಇರುವಂತಹ ಮಗುವನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬಾರ್ದು. ದೇವಸ್ಥಾನದಿಂದ ಸಿಗುವಂಥ ಪ್ರಸಾದ, ವಿಭೂತಿ, ಕುಂಕುಮ, ತೀರ್ಥವನ್ನು ಮಾತ್ರ ಕೊಡಬೇಕು, ಮನೆಯಲ್ಲಿ ಮಾತ್ರ. ದರ್ಶನ ಪಡೆಯುವಾಗ ದೇವರ ಬಲಭಾಗದಲ್ಲಿ ನಿಂತ್ಕೋಬೇಕು. ಅಂದರೆ ದೇವರಿಗೆ ಬಲಭಾಗ ಅಂತಂದರೆ ನಮಗೆ ಎಡಭಾಗ ಆಗುತ್ತೆ. ಆ ಒಂದು ಸಾಲಿನಲ್ಲಿ ನಿಂತ್ಕೊಂಡು ನಾವು ದೇವರ ದಿವ್ಯ ದರ್ಶನ ಪಡಿಬೇಕಾಗ್ತದೆ. ವಿಶೇಷ ಸಂದರ್ಭ ಹೊರತುಪಡಿಸಿ ಸಾಮಾನ್ಯ ದಿನಗಳಲ್ಲೂ ವಿ ಐ ಪಿ ಟಿಕೆಟ್ ಖರೀದಿ ಮಾಡೋದು. ತುಂಬ ನಮಗೆ ಅರ್ಜೆಂಟ್ ಇದ್ದಾಗ, ತುರ್ತು ಸಂದರ್ಭ ಇದ್ದಾಗ ಮಾತ್ರ ವಿ ಐ ಪಿ ಟಿಕೆಟ್ ಅಥವಾ ವಿಶೇಷ ದರ್ಶನ ಟಿಕೆಟ್ನ ಪಡೀಬೇಕು. ಸಾಮಾನ್ಯವಾಗಿ ನಾವು ದರ್ಶನಕ್ಕಂತ ಹೋದಾಗ ಸಾಮಾನ್ಯ ಕ್ಯೂವಲ್ಲಿ ನಿಂತ್ಕೊಂಡು ನಾವು ದೇವರ ದರ್ಶನ ಪಡೆದರೆ ನಮಗೆ ದೇವರ ಸಂಪೂರ್ಣ ಅನುಗ್ರಹ ಸಿಗುತ್ತೆ. ತುರ್ತು ಸಂದರ್ಭ ಹೊರತುಪಡಿಸಿ. ದೇವಸ್ಥಾನದಿಂದ ಬಂದು ಮನೆಯ ಹೊರಗಡೆ ಕೈ ಕಾಲುಗಳನ್ನು ತೊಳೆದುಕೊಳ್ಳದೆ ಮನೆಗೆ ಪ್ರವೇಶ ಮಾಡೋದು, ಇದು ಕೂಡ ಶಾಸ್ತ್ರದ ಪ್ರಕಾರ ನಿಷಿದ್ಧ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಿದ್ರೂ ಮೊದಲು ಮನೆ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಕೈ ಕಾಲುಗಳನ್ನು ಸ್ವಚ್ಛಗೊಳಿಸಿ ಅನಂತರ ಮನೆ ಒಳಗೆ ಪ್ರವೇಶ ಮಾಡಬೇಕಾಗ್ತದೆ. ದೇವಾಲಯ ಹೊರಗೆ ಇರುವ ಭಿಕ್ಷುಕರಿಗೆ ಭಿಕ್ಷೆ ಹಾಕದಿರುವುದು, ಇದು ಕೂಡ ಶಾಸ್ತ್ರದ ಪ್ರಕಾರ ನಾವು ಭಿಕ್ಷೆ ಹಾಕಲೇಬೇಕಾಗ್ತದೆ. ಕಾರಣ, ನಾವು ಮಾಡಿರ್ತಕ್ಕಂಥ ಪಾಪ ಆ ಒಂದು ಭಿಕ್ಷೆಯ ಮುಖಾಂತರ ಅದು ನಿವರ್ತಿಯಾಗುತ್ತೆ. ಯಾವುದೇ ದೇವಸ್ಥಾನದಲ್ಲೂ ಆಚೆಗಡೆ ಭಿಕ್ಷುಕರಿದ್ದರೆ ಅವರಿಗೆ ಭಿಕ್ಷೆ ಹಾಕುವಂಥ ರೂಢಿ ಮಾಡಬೇಕು. ಭಿಕ್ಷೆ ಹಾಕೋಕ್ಕೆ ಹಣ ಇಲ್ಲ ಅಂತಂದರೆ ಅವರಿಗೆ ಊಟ ಕೊಡಿಸುವಂಥದ್ದು, ದೇವರ ಪ್ರಸಾದ ಕೊಡುವಂಥದ್ದು ಕಾರ್ಯ ಮಾಡ್ಬೋದು. ದೇವಸ್ಥಾನದಲ್ಲಿ ಮುಚ್ಚಿದ ಬಾಗಿಲಿಗೆ ನಮಸ್ಕಾರ ಮಾಡೋದು, ಇದು ಹಲವಾರು ಜನ ಮಾಡ್ತಾರೆ. ಎಲ್ಲ ಬೈಕಲ್ಲಿ ಹೋಗ್ತಾ ಇರ್ತಾರೆ, ಕಾರ್ನಲ್ಲಿ ಹೋಗ್ತಾ ಇರ್ತಾರೆ, ಅಥವಾ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ, ದೇವಸ್ಥಾನ ನೋಡ್ತಾರೆ, ಅದು ಬಾಗಿಲು ಹಾಕಿರುತ್ತೆ, ಅಲ್ಲೇ ನಮಸ್ಕಾರ ಮಾಡ್ಕೊಳ್ಳೋದು, ಇದು ನಿಷಿದ್ಧ. ದೇವಸ್ಥಾನ ಓಪನ್ ಆಗಿದ್ದು ಅಲ್ಲಿ ಪೂಜೆ ಮಂಗಳಾರತಿ ಆಗ್ತಾ ಇದ್ದರೆ ನಮಸ್ಕಾರ ಮಾಡ್ಬೋದು. ಆದರೆ ಬಾಗಿಲು ಹಾಕಿರತಕ್ಕಂಥ ಯಾವುದೇ ಗರ್ಭಗುಡಿಯ ಮುಂದೆ ನಮಸ್ಕಾರ ಮಾಡಬಾರ್ದು. ದೇವಸ್ಥಾನದಿಂದ ಒಂದು ಅಡಿ ಎತ್ತರವಿರುವ ವಿಗ್ರಹಗಳನ್ನು ಮನೆಗೆ ತೆಗೆದುಕೊಂಡು ಬರುವುದು, ಇದು ಕೂಡ ಕೆಲವು ಜನ ಮಾಡ್ತಾರೆ. ಫೋಟೋಗಳಿದ್ರೆ ತೊಗೊಂಬರ್ಬೋದು, ಆದರೆ ವಿಗ್ರಹಗಳನ್ನು ಒಂದು ಅಡಿಗಿಂತ ಕಮ್ಮಿ ಇರುವಂಥ ವಿಗ್ರಹಗಳನ್ನು ಮಾತ್ರ ನಾವು ಮನೆಗೆ ತೆಗೆದುಕೊಂಡು ಬಂದು ನಿತ್ಯ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಒಂದು ಅಡಿಗಿಂತ ಎತ್ತರವಿರುವಂತಹ ವಿಗ್ರಹಗಳನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬಾರ್ದು. ಯಾಕೆಂತಂದರೆ ಅದಕ್ಕೆ ನಿಯಮಬದ್ಧವಾಗಿ ದಿನ ಎರಡು ಸಲ ಅಭಿಷೇಕ ಮಾಡಬೇಕು, ನಿಯಮ ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಅದಕ್ಕೆ ಪೂಜೆ ಪುನಸ್ಕಾರಗಳು ಮಾಡಬೇಕಾಗ್ತದೆ. ಈ ಎಲ್ಲ ಅನುಕೂಲಗಳಿದ್ದರೆ ಆ ವಿಗ್ರಹ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಒಂದು ಅಡಿಗಿಂತ ಕಮ್ಮಿ ಇರುವಂಥ ವಿಗ್ರಹನ ತಗೊಂಡು ನಮ್ಮ ಮನೆಯ ಪೂಜಾ ರೂಮಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದಾಗ್ತದೆ. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿಗಳನ್ನು ನೋಯಿಸಿ, ತಂದೆ ತಾಯಿಗಳಿಗೆ ಮೋಸ ಮಾಡಿ ದೇವಸ್ಥಾನಕ್ಕೆ ಬಂದು ವಿವಾಹ ಆಗೋದು, ಇದು ಮಹಾ ಪಾಪ, ನಿಷಿದ್ಧ. ಯಾವ ಶಾಸ್ತ್ರದಲ್ಲೂ ಕೂಡ ತಂದೆ ತಾಯಿಗಳಿಗೆ ನೋಯಿಸಿ, ತಂದೆ ತಾಯಿಗಳನ್ನು ಮೋಸ ಮಾಡಿ ದೇವಸ್ಥಾನಕ್ಕೆ ಬಂದು ದೇವರ ಅನುಗ್ರಹ ಪಡ್ಕೊಂಡು ವಿವಾಹ ಆಗಿ ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಸಾಕ್ಷಾತ್ ತಂದೆ ತಾಯಿ ದೇವರುಗಳಿಗೆ ನಾವು ಮೋಸ ಮಾಡಿದ್ರೆ ನಾವು ಸ್ವರ್ಗಕ್ಕೆ ಹೋದ್ರೂ ಕೂಡ ದೇವರು ನಮಗೆ ರಕ್ಷಣೆ ಮಾಡಲ್ಲ. ಇಷ್ಟು ಕಾರಣಗಳನ್ನು ಹೇಳಿ ನಾವು ದೇವಸ್ಥಾನದಲ್ಲಿ ಶಾಸ್ತ್ರಬದ್ಧವಾಗಿ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಮತ್ತು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದರೂ ನಾವು ಮಾಡುವಂಥ ಕೆಲವೊಂದು ತಪ್ಪುಗಳು ಏನು ಅಂತ ಇವತ್ತು ಈ ಒಂದು ವಿಡಿಯೋ ಮುಖಾಂತರ ಹೇಳಿದ್ದೇನೆ.
वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिं वन्दे।
ಜೈ ಶ್ರೀರಾಮ್, ಜೈ ಭುವನೇಶ್ವರಿ.